ನಮ್ಮ ತಾಲೂಕು ಮತ್ತು ಜಿಲ್ಲೆ ಎಲ್ಲ ನನ್ನ ಪತ್ರಿಕೆಯ ಅಭಿಮಾನಿಗಳಿಗೆ ನಮಸ್ಕಾರ ಸಲ್ಲಿಸುತ್ತಾ, ದಾಬಸ್ಪೇಟೆ ವಾಯ್ಸ್ ಕನ್ನಡ ಮಾಸಪತ್ರಿಕೆಯನ್ನು ನಾನು ಓಪನ್ ಮಾಡಿ ಇಲ್ಲಿಗೆ 10 ವರ್ಷ ದಶಮಾನೋತ್ಸವ ಸಂಭ್ರಮ ದಿನಾಂಕ 7/7/24ನೇ ಭಾನುವಾರ ಬೆಳಗ್ಗೆ 11 ಗಂಟೆಗೆ ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿ ದಾಬಸ್ಪೇಟೆ ಶ್ರೀರಾಮ ಬಿಲ್ಡಿಂಗ್ ಪಕ್ಕ ದೊಡ್ಡಬಳ್ಳಾಪುರ ಸರ್ಕಲ್ನಲ್ಲಿ 11 ಗಂಟೆಗೆ ಅಧ್ಯಕ್ಷತೆ ಡಾಕ್ಟರ್ ಬಾಬಾ ಸಾಹೇಬ್ ಜಿಂದ್ರಾಳ್ಕರ್, ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು ಮತ್ತು TN Srinivasaiah, ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು, ಚಿತ್ರದುರ್ಗ ಜಿಲ್ಲಾ DC legal adviser ಆಗಿದ್ದಾರೆ. ಹಾಗೂ ನನ್ನ ಗುರುಗಳಾದಂಥ ಸನ್ಮಾನ್ಯ ಶ್ರೀ ವೀರಣ್ಣನವರು, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಭಾಗ್ಯರಾಜ್, ರೈತ ಸಂಘ ರಾಜ್ಯ ಘಟಕದ ರಾಜ್ಯಾಧ್ಯಕ್ಷರಾದ ಭಾಗ್ಯರಾಜ್ ಹಳ್ಳಿಕೆರೆ ಉಂಡಿ ಹಾಗೂ ತೇಜಸ್ವಿ ಪಟೇಲ್, JH Patel ಅವರ ತಮ್ಮನ ಮಗ ಆದಂಥ ಹಾಗೂ ಮಾಜಿ ಸಚಿವ ಶಂಕರ್ ನಾಯಕ್ ರವರ ಪುತ್ರ ಸಪ್ತಗಿರಿ ಶಂಕರ್ ನಾಯಕ್ ಹಾಗೂ ಖ್ಯಾತ ವಕೀಲರು ಜಗದೀಶ್ ಕುಮಾರ್ ಹೈಕೋರ್ಟ್ ಇವರು ಆಗಮಿಸಲಿದ್ದಾರೆ. 7/7 ಭಾನುವಾರ ಬೆಳಗ್ಗೆ 11 ಗಂಟೆಗೆ ತಪ್ಪದೆ ಇಡೀ ತಾಲೂಕು ಮತ್ತು ಜಿಲ್ಲಾ ನಮ್ಮ ದಾಬಸ್ಪೇಟೆ ವಾಯ್ಸ್ ಪತ್ರಿಕಾ ಅಭಿಮಾನಿಗಳು ಹಾಗೂ ಹಿತೈಷಿಗಳು ದಯವಿಟ್ಟು ಬರಬೇಕೆಂದು ತಮ್ಮಲ್ಲಿ ಪ್ರಾರ್ಥನೆ. ಮತ್ತು ನಂದು ಎರಡನೇ ವರ್ಷಕ್ಕೆ ಕಾಲಿಟ್ಟಿರುವ ರಾಜ್ಯ ರೈತ ಸಂಘಟನೆ ಒಕ್ಕೂಟ ಮತ್ತು ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಎರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಉದ್ಘಾಟನೆಗೆ ಪರಮಪೂಜ್ಯ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಗಳು ಹಿರೇಮಠ ತುಮಕೂರು ಹಾಗೂ ಸಾನ್ನಿಧ್ಯ ಬಸವ ರಾಮಾನಂದ ಸ್ವಾಮೀಜಿಗಳು ವನ್ಕಲ್ಮಠ ಇವರು ಸಹ ಆಗಮಿಸಲಿದ್ದಾರೆ. ಇವರ ದಯವಿಟ್ಟು ಈ ನನ್ನ ದಾಬಸ್ಪೇಟೆ ವಾಯ್ಸ್ ಪತ್ರಿಕೆ ಅಭಿಮಾನಿಗಳು, ಹಿತೈಷಿಗಳು ಈ ನನ್ನ ಪತ್ರಿಕೆಗೆ 10 ವರ್ಷ ನೀವೇನು ಸಪೋರ್ಟ್ ಮಾಡಿದ್ದೀರಾ, ಇವತ್ತು ಬಂದು ನಂಗೆ ಸಪೋರ್ಟ್ ಮಾಡಬೇಕು. ಹಾಗೂ ರಾಜ್ಯ ರೈತ ಸಂಘಟನೆ ಒಕ್ಕೂಟಕ್ಕೆ ಇವತ್ತೇನು ತಾಲೂಕಿನಲ್ಲಿ ಜಿಲ್ಲೆಯಲ್ಲಿ ನಮ್ಮ ರೈತರಿದ್ದಾರೋ ಅವರು ಸಹ ನಮ್ಮ ರೈತರುಗಳು ಬಂದು ಇವತ್ತು ನನ್ನ ಪತ್ರಿಕೆಗೆ ಆಶೀರ್ವಾದ ಮಾಡಿ ಸಪೋರ್ಟ್ ಮಾಡಬೇಕಾಗಿ ತಮ್ಮಲ್ಲಿ ಇಡೀ ತಾಲೂಕು ಇತಿಂದ ನಾನು ಇದನ್ನು ಕೇಳ್ಕೊತಾ ಇದ್ದೀನಿ ನಿಮ್ಮ ಹತ್ರ.